ಮನೆ ದೇವ್ರ ಜಾತ್ರೆ. ಮನೆಯವರು ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ, ಅಲ್ಲಿ ಹೊರಗಡೆಯಿಂದ ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಟಾರ್ಚರ್ ಕೊಡ್ತಾನೆ. ನಾನ್ ವೆಜ್ ಏನು ತಿನ್ನಬೇಡಿ ಅಂತ ಹೇಳ್ಬಿಡದ.
ಬಾವಲಿನ ಎಂತದ್ರಿ ಇದು? ನಾನು ನಿಜವಾಗ್ಲೂ ಇಷ್ಟು ದೊಡ್ಡವ್ರು ನೋಡೇ ಇರಲಿಲ್ಲ ಬಿಡು. ಈ ಮನೆಗೆ ಬಂದ ಮೇಲೇ ನೋಡ್ತಿರೋದು. ಏನೋ ಅಡಗಿದೆ ರಹಸ್ಯ ಇಲ್ಲಿ.
ಬ್ರಾಕಲಿ ಏನು? ಬ್ರಾಕಲಿ ನೀನನ್ನ ಬ್ರಾಕಲಿ.
ಬರೀ ಸ್ನ್ಯಾಕ್ಸ್ ಆಗಿನೂ ಚೆನ್ನಾಗಿ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇವತ್ತು ಸಂಡೇ, ಲೇಟಾಗಿ ಎದ್ದೇಳೋಣ ಅಂತ ಹೇಳ್ಬಿಟ್ಟು, ಇವತ್ತು ಎಲ್ರಿಗೂ ರಜೆ ಇತ್ತಲ್ಲ, ಲೇಟಾಗಿ ಎದ್ದೇಳೋಣ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದೆ. ಆದರೆ ಸಡನ್ನಾಗಿ ಫ್ಲ್ಯಾಶ್ ಆಯ್ತು, ಇವತ್ತು ಮನೆ ದೇವ್ರ ಜಾತ್ರೆ, ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋಣ, ಬಾಗಿಲಿಗೆ ನೀರು ಹಾಕೋಣ ಅಂತೇಳಿ. ಆಮೇಲೆ ಯಾಕೋ ಎದ್ಬಿಟ್ಟು ನೋಡಿದರೆ ನಮ್ಮ ಮನೆಯವರು ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ, ಅಲ್ಲಿ ಹೊರಗಡೆಯಿಂದ ಡೋರ್ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ.
What will I do? I can't even register my SSC. God just allow my ambitions.
ಏನಕ್ಕೆ ಲಾಕ್ ಮಾಡ್ಕೊಂಡು ಹೋಗವ್ರೆ ಅಂತಂದರೆ, ನಾವೆಲ್ಲ ಇಲ್ಲೇ ಹಾಲಲ್ಲೇ ಮಲ್ಕೊಂಡಿದ್ವಿ ಮಕ್ಕಳು ನಾವೆಲ್ಲ ರಾತ್ರಿ ಟಿವಿ ನೋಡ್ಕೊಂಡಂಗೆ ಮಲ್ಕೊಬಿಟ್ಟಿದ್ವಿ. ಸೊ ಡೋರ್ ತೆಗೆದೋದ್ರೆ ಮತ್ತೆ ಮಕ್ಳಿಗೆ ಥಂಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅವ್ರು ಬರೋದ್ರೊಳಗಡೆ ಮನೆ ಕೆಲಸ ಎಲ್ಲ, ಒಳಗಡೆ ಕೆಲಸ ಏನೇನಿದೆ ಎಲ್ಲ ಮುಗಿಸಿ, ಆಮೇಲೆ ಅವ್ರು ಬಂದ ಮೇಲೆ ಹೊರಗಡೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಬಾಗಿಲಿಗೆ ನೀರು ಹಾಕೋದು, ಪೂಜೆ ಎಲ್ಲ ಮಾಡೋಕ್ಕೆ ಹೊರಗಡೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಕರ್ಕೊಂಡು ಇವಾಗ ಮಲಗಿಸಿದ್ದೀನಿ, ಇಲ್ಲೇ ಮಲ್ಕೊಳ್ಳಿ. ಇವರು ಎದ್ದೇಳೋದ್ರೊಳಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಮಕ್ಕಳನ್ನ ರೂಮಿಗೆ ಮಲಗಿಸ್ಬಿಟ್ಟು ಬಂದೆ ಫ್ರೆಂಡ್ಸ್. ಯಾಕಂದರೆ ಅವ್ನು ಬೇಗ ನಿದ್ದೆ, ಅರ್ಧ ನಿದ್ದೆಲಿ ಏನಾದ್ರು ಎದ್ಬಿಟ್ಟ ಅಂದರೆ ನಮ್ಮ ಚಿಕ್ಕವನು ಇಡೀ ದಿನ ಅವನು ಎತ್ಕೊಂಡೇ ಕೆಲಸ ಮಾಡ್ಬೇಕು. ನಾನು ಕೆಳಗಡೆ ಇಳಿಯಲ್ಲ, ಸುಮ್ಮನೆ ಕೈ ಬಿಟ್ಟು ಆಟ ಆಡಲ್ಲ, ಎತ್ಕೊಂಡೇ ಏನು ಕೆಲಸ ಮಾಡೋದಿದ್ರು ನಾನು ಎತ್ಕೊಂಡೇ ಮಾಡಬೇಕು. ಅಷ್ಟು ಟಾರ್ಚರ್ ಕೊಡ್ತಾನೆ. ಅದಕ್ಕೆ ಮಲ್ಕೊಳ್ಳಿ, ಎಷ್ಟೊತ್ತು ಮಲ್ಕೊತಾನೆ ಮಲ್ಕೊಳ್ಳಿ ಅಂತೇಳಿ ಇಬ್ಬರು ಅಲ್ಲಿ ಮಲಗಿಸಿದ್ದೀನಿ.
ಯಾಕೆ ಎದ್ದಿದ್ದು ಬೇಗ? ಕೆಲಸ ಮಾಡ್ಕೊಳ್ಳಿ, ಇವತ್ತಾದ್ರೂ ಮಲ್ಕೊಳ್ಳೋಣ ಅನ್ನಂಗಿಲ್ಲ. ನೀನು ಎದ್ದು ಕೂತಿದ್ಯಾ ಇಷ್ಟು ಬೇಗ? ನಾನು ಹಿಂದ್ಗಡೆನೇ ಎದ್ದು ಬಂದವ್ ನೋಡಿ. ಜೊತೆಲಿ ನಾನು ಎಷ್ಟೊತ್ತು ಮಲ್ಕೋತೀನಿ ಅಷ್ಟೊತ್ತು ಮಲ್ಕೋತಾನೆ. ಸ್ವಲ್ಪ ಏನಾದ್ರೂ ಎಚ್ಚರ ಆದ್ರೂ ಸಾಕು, ಹಿಂದೆನೇ ಓಡ್ ಬರ್ತಾನೆ. ಕೇಳು ಹಂಗಾರೆ ನೀನು ಯಾಕೆ ಬಂದೆ? ಏನಕ್ಕೆ ಬಂದೋ? ಅಣ್ಣನ ಜೊತೆ ಮಲ್ಕೊಳ್ಳೋಣ, ನಾನೇ ಮಲ್ಕೊಂಡಿಲ್ಲ. ಹಾ, ನೀನು ಎದ್ದು ಬಂದಿದ್ಯಲ್ಲ? ಹಾ, ಮತ್ತೆ ಹಾ, ಏನಿಲ್ಲ ಕಣಲ್ಲಿ. ಏನೇನು ಗಾಯ್ಸ್, ಏನು ಗೊತ್ತಾ, ನನಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಅದಕ್ಕೆ ನನ್ನ ಮಕ್ಕಳನ್ನ ಎದ್ದ ತಕ್ಷಣ ಹೀಗೆ ರೆಡಿ ಮಾಡಿ ಚೆನ್ನಾಗಿ ಕಾಣೋ ಥರ ಮಾಡಿರ್ತೀನಿ. ಇವರೇ ಹೆಣ್ಮಕ್ಳು ಇವಾಗ ಬಿಟ್ಟಿರೋದಕ್ಕೆ. ಅಲ್ಲ, ನಮ್ಮ ಹುಡುಗ ಹೆಂಗೆ ಕಾಣಿಸ್ತಾನೆ ನೋಡಿ, ಹುಡುಗಿ ಥರ. ಅಪ್ಪ ಟೈಮ್ ನೋಡು,
ಇದ್ದಲ್ಲ.
ಅವನು ಇನ್ನೂ ಎದ್ದೇ ಇಲ್ಲ.
Let me catch. Catch.
ಅದು ಎದ್ದ ತಕ್ಷಣ ಬಿಸ್ಕೆಟ್ ಕೇಳ್ತಾ ಇತ್ತು, ನೀನು ಬಂದಿರ್ಲಿಲ್ವ? ಹೆಂಗೆ ಕಾಣಿಸ್ತಾವ ನೋಡಿ ನಮ್ಮ ಡಾರ್ಲಿಂಗ್, ನಮ್ಮ ಹುಡುಗಿ ನಮ್ಮನೆ ಹುಡುಗಿ ಹೆಂಗೆ ಕಾಣಿಸ್ತಾವ ನೋಡಿ.
ಆ.
ಏನ್ ಸುತ್ತದು ಹೆಂಗೆ ತಿಂತಾವ ನೋಡು. ಟೈಮ್ ಎಷ್ಟು ಮನೆ?
9 ಗಂಟೆ.
9 ಗಂಟೆ. 6 ಗಂಟೆ 7 ಗಂಟೆಗೆ ಬ್ರೆಡ್ ಬಂದು ಹಾಲು ಬಂದು ತಿನ್ನೋ ಟೈಮಿಗೆ, ನೀನು ತಿಂಡಿ ತಿನ್ನೋ ಟೈಮಿಗೆ ಹಾಲು ಬಂದು ತಂದು ತಿಂತೀನಿ.
ನೋಡಿ ಅವ್ನು ಹೆಂಗೆ ಹತ್ತೋಯ್ತ ನೋಡಲ್ಲಿ ಚೇರಲ್ಲಿ ಇಟ್ಕೊಂಡು.
ಖಾಲಿ ಆಗೋಯ್ತಲ್ಲ, ಬಂದಿದ್ಯಾ?
ಹಾಂ ಸರಿ, ಏ ಬೇಡ ಬಿಡ್ರಿ, ಮತ್ತೇನಾದ್ರು ಜಾಸ್ತಿ ಆದ್ರೆ ಮಾಡ್ತೀರಾ? ಅಯ್ಯೋ ಜಾಸ್ತಿ ಆಗೈತೆ ಅಂದ್ರೆ ನೆನೆ ಹಾಕಿಲ್ಲ, ನೀರಲ್ಲೆಲ್ಲ ಕಲ್ಕಿತ್ತದು ಇದು. ಅವನು ಒಂದು ಎಷ್ಟೋ ಒಂದು ಡಬ್ಬ ಫುಲ್ ಹಾಕಿದ ನೀರೊಳಗೆ ಹೆಂಗೆ ಹತ್ಬಿಟ್ಟು. ಏ ಇಳಿಸ್ಕೊಳ್ರಿ, ಡೈಲಿ ಅದೇ ಅಭ್ಯಾಸ ಆಯ್ತಾ ನಮ್ಮೆಲ್ಲ ನನ್ಗೆ ಗೊತ್ತದು.
ಇಲ್ಲೇ ಕೂತ್ಕೋತೀನಿ ಬಾ. ಇಲ್ಲೇ ಇಲ್ಲಿ ಕೂತ್ಕೋತೀನಿ ನಾನು, ಇಲ್ಲಿ ಕೂತ್ಕೋತೀನಿ. ಮತ್ತೆ ತಂಬಿ ಬಂದ ಆ ಕಡೆಗೆ ದೋಮಣಿ ಕತ್ತ ಬಂದ ಬಂದ ಗಾಡ್ಬಿಟ್ಟ.
ಏನು ಗೊತ್ತಾ ಗೈಸ್, ಇವತ್ತು ಸಂಡೇ ಇರೋದ್ರಿಂದ ಏನಾದ್ರು ಸ್ಪೆಷಲಾಗಿ ನಾನ್ ವೆಜ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದು. ನಮ್ಮತ್ತೆ ಫೋನ್ ಮಾಡಿಬಿಟ್ಟು ಇವತ್ತು ಮನೆ ದೇವ್ರ ಜಾತ್ರೆ ಇದೆ, ಪೂಜೆ ಮಾಡಿ ನಾನ್ ವೆಜ್ ಏನು ತಿನ್ನಬೇಡಿ ಅಂತ ಹೇಳ್ಬಿಡೋದ. ಅದಕ್ಕೆ ಈಗ ಏನು ಮಾಡೋದು, ಚಿತ್ರಾನ್ನ ಏನಾದರೂ ಮಾಡ್ಕೊಂಡು ತಿನ್ನೋದು. ಏನು ಮಾಡೋಣ ಮಗನೇ, ಚಿತ್ರಾನ್ನ ಮಾಡೋಣ?
ಮಾಡು.
ನೋಡಿ ಗೈಸ್, ಅಡುಗೆ ಮನೆಗೆ ಹೋಗಿ ಮೈಗೆಲ್ಲ ಹಿಟ್ಟು ಮಾಡ್ಕೊ ಬಂದಿರೋದು ನೋಡಿ, ಇಲ್ಲಿ ಮೈ ತುಂಬ ಹಿಟ್ಟು ಬಳ್ಕೊ ಬಂದವನೇ. ಮಗನ ಹಾಂ ಒಂದು ಡಬ್ಬಿ ಪೌಡ್ರೆಲ್ಲ ಮೈ ಸುರಿಕೊಂಡೈತೆ. ಏನು ಈ ಥರ ಮಕ್ಕಳು ನೋಡಿಲ್ಲಿ, ನೋಡ ಒಳಗಡೆ ಮಾಡಿರೋದು ನೋಡು.
ಏನ ಹೇಳೇನು ಹೇಳಿ ಈಗ ಏನು?
ನೀನೇನು ಮಾಡ್ತಿದ್ದ? ಧರ್ಮಸ್ಥಳ ಸಂಘ ಬುಕ್ ಓದ್ತಾವನ ಅವನು,
ಧರ್ಮಸ್ಥಳ ಸಂಘದ ಬುಕ್ ಓದ್ತಿದ್ದೀನಪ್ಪ ಮಗು? ಹಾ, ಧರ್ಮಸ್ಥಳದ ಸಂಘದ ಬುಕ್ ಓದ್ತಿದೀಯಾ? ನೋಡ್ದೆ ಅಲ್ಲೇ ಐತಲ್ಲ ಬುಕ್ಕು.
ಮುಖ ಮುಚ್ಕೊತೈತೆ ನೋಡಿಲ್ಲಿ, ಧರ್ಮಸ್ಥಳ ಸಂಘ ಬುಕ್ ಓದ್ತೈತೆ. ಏನ್ ನೋಡೋಣ, ತನ್ ಬುಕ್ ಓದಕ್ಕಾಗಲ್ಲ, ಸಂಘದ ಬುಕ್ ಓದ್ತಾನೆ
ಹ್ಞೂ, ನಿಖಿತ್ ಕೇಳ್ತೀಯಾ? ಹೇಳಿ ಏನು ಮಾಡ್ತೀಯಾ?
ನೋಡಿ. ಎಣ್ಣೆ ಡಬ್ಬ.
ಹಾಂ ಹಾಂ.
ಆಯ್ ಇಲ್ಲಿ ಇಲ್ಲಿ ಹೆಂಗ್ ಕಾಣಿಸ್ತಾವ ನೋಡಿ ಗೈಸ್. ಕೊಡವ, ಅದೇನು ತಗೊಬಂದವ ನೀನು? ಕೊಡಲಿ, ಸೂಪ್ ಮಾಡ್ಕೊಡ್ತೀನಿ ಕೊಡು. ಸೂಪ್ ಮಾಡಂತ ಬಾ. ಬ್ರಾಕಲಿ ಏನು? ಬ್ರಾಕಲಿ ನೀನನ್ನ ಬ್ರಾಕಲಿ.
ನೋಡಿ, ಹಿಂಗೆ ಪೂಜೆ ಮಾಡಿಬಿಟ್ಟು ಹೊರಟರು ನಮ್ಮ ಮನೆಯವ್ರು. ಮತ್ತೆ ಡ್ಯೂಟಿ ಇದೆ, ಕೆಲಸ ಇದೆ, ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತೇಳಿ. ಸಿಗೋದೇ ಒಂದು ಸಂಡೇ ಫ್ರೆಂಡ್ಸ್, ಮನೇಲಿ ಮಕ್ಕಳ ಜೊತೆ ಆರಾಮಾಗಿ ಇರೋಣ ಅಂದೇ ಒಂದು ದಿನನೂ ಕೂಡ ಫ್ರೀ ಅನ್ನೋದೇ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಕೆಲಸ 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 ಅಂತ ಹೋಗ್ತಿದ್ದಾರೆ, ಏನು ಮಾಡೋಂಗಿಲ್ಲ. ಅದು ಎಷ್ಟೊಂದು ಬಾವಲಿಗಳು ಬಂದಿದ್ದಾವೆ ನೋಡಿ ಇಲ್ಲಿ. ಮತ್ತೇನಿದು ಬಾವಲಿನೇ ಎಂಥದ್ರಿ ಇದು? ಹದ್ದ. ಎಷ್ಟು ಹದ್ದುಗಳು ಬಂದಿದ್ದಾವೆ ನೋಡ್ರಿ ಇಲ್ಲಿ. ಪ್ರತಿದಿನ ಬರ್ತವೆ ಇಲ್ಲಿ, ಒಂದು ದಿನ ಮಿಸ್ ಇಲ್ದಂಗೆ ಪ್ರತಿದಿನ ಬರ್ತವೆ. ಬಾವಲಿ ಹಾಂ ಹಾಗೆ ಕಾಣಿಸ್ತಾವ ಮಗನೇ, ದೊಡ್ಡ ದೊಡ್ಡವಿದಾವಲ್ಲ. ಅಪ್ಪ, ನಾನು ನಿಜವಾಗ್ಲೂ ಇಷ್ಟು ದೊಡ್ಡವ್ರನ್ನ ನೋಡೇ ಇರಲಿಲ್ಲ ಬಿಡು. ಈ ಮನೆಗೆ ಬಂದಮೇಲೆ ನೋಡ್ತಿರೋದು ನೋಡಲ್ಲಿ. ಇದೊಂದು ಪ್ಲೇಸಲ್ಲಿ ಏನೋ ಇದೆ, ಪ್ರತಿದಿನ ಬರ್ತವೆ ಅಂದರೆ ಏನೋ ಅಡಗಿದೆ ರಹಸ್ಯ ಇಲ್ಲಿ. ಗಾಯ್ಸ್, ನಮ್ಮ ಮನೆಯವ್ರು ಇವಾಗಷ್ಟೇ ಬಂದರು, ಕೆಲ್ಸಕ್ಕೆ ಹೋಗಿದ್ರು. ಇವಾಗಷ್ಟೇ ಬಂದು ಏನೋ ಸ್ಪೆಷಲಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಯಾಕಂದರೆ ಬೆಳಗ್ಗೆ ತಿಂಡಿ 12 ಗಂಟೆಗೆ ತಿನ್ನಿಸಿದ್ದಾರೆ. ಇವಾಗ ಏನೋ ಬಂದವ್ರೆ, ಏನೋ ಮಾಡ್ಕೊಡ್ತೀನಿ ಅಂತ. ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಸಂಡೇ ಸ್ಪೆಷಲ್ ನಾನ್ ವೆಜ್ ಅಂತೂ ತಿನ್ನಂಗಿಲ್ಲ ಅಂತ ಬೆಳಗ್ಗೆನೇ ಆರ್ಡ್ರ್ ಆಗಿದೆ. ಇವಾಗ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ. ಏನು ಸ್ಪೆಷಲಾಗಿ ಮಾಡ್ಕೊಡ್ತೀನಿ ಅಂದ್ರಲ್ಲ, ಏನು ಮಾಡ್ತಿದ್ದಾರೆ ಹೇಳಿ.
ಇವತ್ತು Broccoli soup ಮಾಡ್ತಾ ಇದೀವಿ.
ಬ್ರಾಕಲಿ
Broccoli soup ಅಲ್ಲ ನಮ್ಮದ ಮುದ್ದಂಗೆ ಇಷ್ಟ ಬ್ರಾಕಲಿ ಸೂಪ್, ಅದಕ್ಕೆ ಮಾಡ್ತಿದೀವಿ.
ಹಾಂ ಮಗನೇ, ಏನು ಓದ್ತಿದ್ದೀವ?
ಇದು ದ್ರಾಕ್ಷಿದೆ.
ಹಾಂ, ಬ್ರಾಕಲಿ ಏನು ಮಾಡೋಕ್ಕಿದು?
ಇದು ಬ್ರಾಕ್ಲಿ ಮಾಡಕ್ಕೆ.
ಬ್ರಾಕ್ಲಿನೇ ಏನು ಮಾಡಕ್ಕೆ ತಂದಿದ್ಯಾ ಅದ ಅಂತ?
Broccoli soup.
Soup ಹೆಂಗೆ ಮಾಡೋದು ಸೂಪ?
ಫಸ್ಟು ದ್ರಾಕ್ಷಿ ಗುಡ್ಡೆನ ಕಟ್ ಮಾಡಿ ಹಾಕೋದು, ದ್ರಾಕ್ಷಿ ಹಾಕೋದು, ಕಲಸಿ ಕಲಸಿ ಫ್ರಿಜ್ಜಲ್ಲಿ ಇಟ್ಟು ತಿಗುತ್ತಾ ತೆಗ್ದು ಕ್ರೀಮ್ ಹಾಕಿ ಕಲಸಿ ಒಂದು ಚಮಚ ಇಟ್ಕೊಂಡು ತಿನ್ನೋದು.
ಹಾಂ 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 ಹ್ಞೂ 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 ಅಷ್ಟೇಯಾ? ನೋಡ್ರಿ ಎಷ್ಟು ಈಸಿಲಿ ಹೇಳ್ಕೊಟ್ಟೆ ನನ್ನ ಮಗ ಸೂಪ್ ಮಾಡೋದನ್ನ. ಟ್ರೈ ಮಾಡಿ ನನ್ನ ಮಗ ಹೇಳ್ದಂಗೆ ಒಂದ್ಸಲ, ಆಯಿತಾ?
ಇಲ್ಲಿ.
ಹಾಂ ನೋಡಿ, ಪೌಡ್ರ್ ತಂದ್ಕೊಳ್ಳಿ, ನನ್ನ ಮಗ ಹೇಳ್ದಂಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಕಂಪ್ಲೀಟಾಗಿ ರೆಡಿ ಆಯಿತಾ?
ನೋಡಿ, Broccoli soup ready.
Broccoli soup first time ತಿಂತಾ ಇರೋದು. ನೀವು ತಿಂದಿದ್ರೇನ್ರಿ? ಇವ್ರು ತಿಂದಿರ್ತಾರೆ ಬಿಡು, ಹೊರಗಡೆ ಅಲ್ಲಿ ಇಲ್ಲಿ ಹೋದಾಗೆಲ್ಲ ತಿಂದಿರ್ತಾರಲ್ವೇನ್ರಿ?
ಇದು ಸೂಪ್ ನಾನು ತಿಂದಿಲ್ಲ.
ತಿಂದಿಲ್ವಾ? ಇದೇ ಫಸ್ಟ್ ಟೈಮ್ ಮಾಡ್ಕೊಂಡು ತಿಂತಿರೋದು ಮನೇಲೂ, ಹೊರಗಡೆನೂ ತಿಂದಿಲ್ವಂತೆ. ನಾನಂತೂ ಹೊರಗಡೆ ಈ ಥರದ್ದೆಲ್ಲ ತಿನ್ನೋಕ್ಕೆ ಹೋಗಲ್ಲ, ಇವರು ತಿಂದಿಲ್ಲ ಅಂತ ಹೇಳ್ತಾವ್ರೆ. ನೋಡೋಣ, ಇವಾಗ ಟ್ರೈ ಮಾಡೋಣ.
Broccoli soup ready.
Ready broccoli ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನಾವು ಯಾವ ಸೂಪ್ ಕುಡ್ದಿದ್ದೀವಿ ಅಂತಂದರೆ ತಲಕಾಲು ಸೂಪ್ ಕುಡ್ದಿರೋದು ಬಿಟ್ಟರೆ ವೆಜ್ಜಲ್ಲಿ ಇದೇ ಫಸ್ಟ್.
ಇದು ವೆಜ್ ಸೂಪು.
ನಾನ್ ವೆಜ್ಜಲ್ಲಿ ತಲೆಕಾಲು ಸೂಪ್ ಕುಡ್ದಿದ್ದೀವಿ, ಅದು ಬಿಟ್ಟರೆ ವೆಜ್ಜಲ್ಲಿ ಇದೇ ಫಸ್ಟ್ ಟೈಮು.
ಹೆಂಗಿದೆ ಬಿಡ ಕುಡಿ. ಹೆಂಗಿದೆ?
ಚಿನ್ನದ ಕುಡ್ದ ಹೆಂಗಿತ್ತು ಮಗನೇ? ಸೂಪರ್ ಆಗೈತಾ?
ಕೊಡ್ತೀನಿ ಮಗನೇ, ಇಡು ಇದು ಬಿಡು.
ಹೆಂಗೈತ್ರಿ?
ಸೂಪರ್.
ಸೂಪರ್ ಆಗೈತ್ಯಾ? ನೀವೇ ಮಾಡಿ ನೀವೇ ಕುಡಿದು ನೀವೇ ಸೂಪರ್ ಅಂತ ಹೇಳ್ತಿರೋದು ಮೊದಲನೇ ವ್ಯಕ್ತಿ ಅಂದರೆ ನೀನೇ.
ಚೆನ್ನಾಗೈತೆ, ತಿಂದು ನೋಡಿ.
ಆರಾಮಾಗಿ ಮಾಡ್ಕೊ ತಿನ್ಬೋದು. ಸಂಜೆ ಟೀ ಕಾಫಿ ಜೊತೆ ಅಥವಾ ಬರೀ ಸ್ನ್ಯಾಕ್ಸ್ ಆಗಿನೂ ಚೆನ್ನಾಗಿ ಮಾಡ್ಕೊತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.